ಬಾಮ್ಮ, ನೀ ಬನ್ನಿ ಪಾಪ. ಹೌದಾ? ಓಕೆ ಓಕೆ. ನಮ್ಮ ಡಿಪಾರ್ಟ್ಮೆಂಟ್ ಅವರೇನಾ? ಏನು ಹಂಗಿದೆ ನೀವು ಇಲ್ಲಿ ಬರ್ಬೇಕಿಲ್ಲ. ಹಾಂ, ಓಕೆನಾ? ರೈಟಮ್ಮ.
ನಮಸ್ಕಾರ. ಇವತ್ತು ನಮ್ಮ ಆಲಂಗೂರು ಶಿವಣ್ಣ ಅವರ ಹುಟ್ಟುಹಬ್ಬ, ಅರವತ್ತೈದನೇ ಹುಟ್ಟುಹಬ್ಬ.
చెప్పేయండి పని వద్దంటున్నా.
ಎಲ್ಲ ಹಿಂಗೆ ತಕ್ಕೊಂದೇಮೆ
కాదు, ముస్తఫా చెప్పండి బాగుండి అదే చెప్పాడు చెప్పాడు పోతే పోతే.
ಅಂದ್ರೆ ಇನ್ನು ಚಿಕ್ಕ ನಲವತ್ತೈದು ಅಂತ ಹೇಳ್ಬೇಕಾಗಿತ್ತೇನೋ? ಇಲ್ಲ, ನಮ್ಗಿಂತ ದೊಡ್ಡವರು, ಅರವತ್ತೈದು ವರ್ಷ ಆಗಿದೆ.
ರಜನಾ
ರಾಜ
ಇವಾಗ ಬರ್ತಾ ಇದ್ದಾರೆ.
ಶಿವಣ್ಣ ಅವರು,
ಕಾರ್ಬಿಗಲ್ಲಿ ಪಾಠ
ನಾನಿದು ಎರಡನೇ ಬರ್ತ್ಡೇಗೆ ಬರ್ತಾ ಇದ್ದೀನಿ. ಲಾಸ್ಟ್ ಇಯರು ಬಂದಿದ್ದು. ನಿಜ ಹೇಳ್ಬೇಕಂದ್ರೆ ನಾನು ಬ ಈ ಹುಟ್ಟುಹಬ್ಬಗಳ ವಿರೋಧಿ. ಯಾಕಂತಂದರೆ ಹುಟ್ಟುಹಬ್ಬ ಯಾರಿಗೆ ಮಾಡಬೇಕು ಅಂತ ಮಹಾತ್ಮ ಗಾಂಧಿ ಅಥವಾ ಅಂಬೇಡ್ಕರ್ ಇಂಥವ್ರು ಮಾಡಬೇಕು, ನಾವೆಲ್ಲ ಅಲ್ಲ ಅಂತ. ಆದ್ರೂ ಪಾಪ ಅವ್ರ ಅಭಿಮಾನಿಗಳು ಬಿಡ್ತಾ ಇಲ್ಲ, ಅದನ್ನು ಬೇಡ ಅಂತಂದ್ರೂ ನನ್ನ ಹೇಳ್ತಾ ಇದ್ರು, ಏನು ಒದ್ದು ಉಂಟ ನೋಡು, ಆದ್ರೂ ನಾವು ಮಾಡಬೇಕು ಅಂತೇಳಿ ಮಾಡ್ತಾ ಇದ್ದಾರೆ. ಸಂತೋಷ. ಕೆಲವ್ರಿಗೆ ಅಭಿಮಾನ ಅನ್ನೋದು ಹಂಗಿರುತ್ತೆ. ನಾನು ಶಿವಣ್ಣವ್ರಿಗೆ ಈ ಮೂಲಕ ಹೇಳೋದೇನು ಅಂತಂದರೆ, ನೂರು ವರ್ಷ ಆಯುರಾರೋಗ್ಯ ಭಾಗ್ಯವಾಗಿ ಸುಖ ಶಾಂತಿ ನೆಮ್ಮದಿಯಿಂದ ಅವ್ರ ಜೀವನ ಸುಖಮಯವಾಗಿರಲಿ ಅಂತೇಳಿ ಆಶಿಸುತ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಕೂಡ ಶುಭ ಕೋರ್ತಾ ಇದ್ದೀನಿ. Thank you.
ಅಂತ ನಮ್ಮ ಆಲಂಗೂರು ಶಿವಣ್ಣನವರ ಅರವತ್ತೈದನೇ ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ, ಐಶ್ವರ್ಯ ಮತ್ತು ಅಧಿಕಾರವನ್ನು ಕೊಡಲಿ ಅಂತೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರ ಪರವಾಗಿ ಬೇಡ್ಕೊಳ್ತಾ ಇದ್ದೀನಿ.
ಹಾಂ, ಅಧಿಕಾರ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ ನಾನು. ನಾನು ಹೇಳ್ಬೇಕು, ಮಂಜುನಾಥ್ ಮತ್ತು ನಮ್ಮ ಆದಿನಾರಾಯಣ ಅವರಿಬ್ಬರು ಸೇರಿ ಶಿವಣ್ಣ ಅವರು ನಮ್ಮ ಜೊತೆ ಬಂದಿದ್ದಾರೆ, ಅವರಿಗೆ ರಾಜ್ಯ ಮಟ್ಟದಲ್ಲಿ ಒಂದು ಅಧಿಕಾರ ಸ್ಥಾನ ಮಾಡಬೇಕು ಅಂತೇಳಿ ರಾಜ್ಯದಲ್ಲಿ ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ಆತನ ಹೆಸರು ರೆಕಮೆಂಡ್ ಮಾಡಿ ಶಿಫಾರಸು.
ಶಿಫಾರಸು ಮಾಡಿದ್ವಿ.
ಹುಟ್ಟುಹಬ್ಬದ ಕೊಡುಗೆ ಇದು.
వెనక్కి రండి, అందరూ అందరూ రండి వెనక్కి.
ಏನಕ್ಕೆ ಲಿಂಗ మీరు వెనక్కి రండి, ಲಿಂಗ. ಇಲ್ಲ ಇಲ್ಲ, ಹಿಂದಕ್ಕೆ ಬನ್ನಿ ಸರ್. ಇನ್ನು ಇನ್ನು ಸ್ವಲ್ಪ ಇದಪ್ಪ ಯಪ್ಪ, ಸ್ವಲ್ಪ ಹಿಂದಕ್ಕೆ ಬನ್ನಿ.
బంధువు
ನೀವು ಸ್ವಲ್ಪ ಹಿಂದಕ್ಕೆ ಹೋದ್ರೆ ಅವ್ರು ಬರ್ತಾರೆ.
ಯಾವ తలకాయలు తప్పది అట్లా బిక్ చేసుకోండి, అన్ని తెలుసు మీకు. చెప్పిಲ್ಲ ನಮಗೆ.
ಶಿವನ್ ಗ್ವಾರದೊಡ್ಡ ರಾಜನಪ್ಪ
మాకు తక్కువ
ಅಪ್ಪಾಜಿ ಕೊಡ, ಅಪ್ಪಾಜಿ ಕೊಡ್ಲೇದೆ.
కాదు నువ్వే దట్లు
వేసిండ.
ఇంకేం ఇంకా అయింది ఇంకే ಬೇಡ.
శుభాషం చెప్పే ఇంకా పట్టు
ಎರಡು ಎರಡು ಇಪ್ಪತ್ನಾಲ್ಕನೇ ವರ್ಷದ ಈ ವರ್ಷದಲ್ಲಿ ಶುಭ ಶುಕ್ರವಾರ ಇವತ್ತು.
మస్తు మస్తు.
ಇವತ್ತಿನ ದಿನ ನಮ್ಮ ನಿಮ್ಮೆಲ್ಲರ ನಾಯಕರು, ಎಲ್ಲ ಎಷ್ಟೋ ಜನಗಳ ಹಿತೈಷಿಗಳಾದಂಥ ನಮ್ಮ ಶಿವಣ್ಣ ಅವರ ಹುಟ್ಟುಹಬ್ಬದವನ್ನು ಇವತ್ತು ಅದ್ಧೂರಿಯಾಗಿ ಅವರ ಅಭಿಮಾನಿ ಬಳಗದವರು, ಅವರ ಹಿತೈಷಿಗಳು, ಬಂಧು ಬಳಗದವರು ಎಲ್ಲರೂ ಅದ್ಧೂರಿಯಾಗಿ ಆಚರಿಸ್ತಾ ಇದ್ದೀವಿ. ಈ ಸಮಯದಲ್ಲಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ದೇವರು ಆರೋಗ್ಯ ಭಾಗ್ಯ ಕೊಡಲಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ.
ಹ್ಮ್.